ಕೊಟ್ಟಿರೋದು ಇದೇನು?
ಇಂಥ ಹಾವು ಇರ್ತಾವೆ ನೋಡೋಣ. ಯಾವತ್ತೂ ಇಂಥ ಹಾವು ಇದ್ದರೆ ಯಾವತ್ತೂ ಹೊಡ್ಲಕ್ಕೆ ಹೋಗ್ಬಾರ್ದು.
ಜಗ್ಗಿ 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 ಮಾತು.
ಯಾಕಂದರೆ ನಮ್ಮಂಥವ್ರಿಗೆ ಫೋನ್ ಮಾಡಿದರೆ ನಾನು ಹೋಗಿ ತೊಗೊಂಡು ಬಂದು ಫಾರೆಸ್ಟ್ದಾಗ ಹೋಗಿ ಬಿಟ್ಟು ಬರ್ತೀನಿ. ಅದೇನು ಕಡಿಯಲ್ಲ, ಅದಕ್ಕೆ ಏನಾನ ಮಾಡ್ಲಕ್ಕೆ ಹೋದರೆ ಕಡಿತದ. ನಾಗರಹಾವು ಅಂತಾರೆ ಇದಕ್ಕೆ. ಇದು ಇದ್ರೇನು ಒಂದು ಮೂರು ವರ್ಷದ ಹಾವು ಇರ್ತದೆ. ಇಷ್ಟು ಏನು ದೊಡ್ಡ ಏನಿಲ್ಲ. ಈಗ ಅದು
ನೀವು ಎಷ್ಟು ವರ್ಷ ಆಯಿತು ಈ ರೀತಿ ಹಾವು ಹಿಡ್ ಹಿಡಿಲಕತ್ತು?
ನಾನು ಈಗ ಈ ರೀತಿ ಅಂದರೆ ಒಂದು ಸುಮಾರು ಏನೇ ಇಲ್ಲ ಅಂದರೆ ಏನೇ ಒಂದು ಹದಿನೈದು ವರ್ಷ ಆಯಿತು.
ಸ್ವಲ್ಪ ಸಮೀಪ ಸ್ವಲ್ಪ ಜಾಸ್ತಿ ಮಾತಾಡಿ. ಹ್ಞೂ.
ಅಷ್ಟಕ್ಕೆ ಮುಂಚೆನೇ ನಾನು ಕಳ್ಕೊಂಡಿದ್ದೆ.
ನೀವು ಯಾವ ಗುರುಗಳ ಹತ್ತಿರ ಕಲ್ತ್ಕೊಂಡ್ರಿ? ನಿಮ್ಮ ಗುರುಗಳ ಕಿರುಪರಿಚಯ.
ನಮ್ಮ ಗುರುಗಳ ಪರಿಚಯ ಏನಿಲ್ಲ, ನಮ್ಮ ಮುತ್ಯನಿಂದನೇ ಮಾಡಿ.
ನಿಮ್ಮ ಮನೆತನ, ನಿಮ್ಮ ತಂದೆಯವ್ರನ್ನೂ ಕಲ್ತಿದ್ದೀರಾ?
ಹ್ಞೂ. ಇಲ್ಲ, ನಮ್ಮ ಮುತ್ತೆ.
ಹೌದಾ. ಹ್ಞೂ. ಸುಮಾರು ಎಷ್ಟು ಹಾವುಗಳು ಈ ಥರ ಹಿಡ್ದಿರಿ ನೀವು?
ನಾಲ್ಕು ಸಾವಿರ ಮೊನ್ನೆಕ ಒಂದು ನಾಲ್ಕು ಸಾವಿರ ಆಗಿತ್ತು.
ಹ್ಞೂ.
ಈಗ ಒಂದು ಎಪ್ಪತ್ತು ಹಾವು ಆಗ್ಯಾವ ಅಷ್ಟೆ. ನಾಲ್ಕು ಸಾವಿರ ಎಪ್ಪತ್ತು ಹಾವು.
ಎಪ್ಪತ್ತು. ಇದ್ರದಾಗ ಮಣಿ ಇರ್ತಾವಂತೇಳಿ ಕರೆನ?
ಅದು ಈ ಹಾವಿಗೆ ಇರಲ್ಲ, ಯಾರ ಕಣ್ಣಿಗೆ ಬಿಡಲ್ಲ ಅಂತ ಅವ್ರಿಗೆ ಇರ್ತದೆ.
ನಾಗರಾವು. ಹಾಂ. ಮಣಿ ಮಣಿ ಅಂತೇಳಿ.
ಮಣೆ ಮಣೆ ಅಂದರೆ ಕಿಲೆ ಬರ್ತದೆ, ಇದ್ರ ಮ್ಯಾಗ ಇರ್ತದೆ.
ಹೌದಾ. ಹ್ಞೂ.
ಅಂದರೆ ಅದು ಬಾಯಿನಿಂದ ಹಿಡ್ಕೊಂಡು ಬೆಳಕಿನಿಂದನೇ ತಿರುಗಾಡ್ತದೆ.
ಹಾಂ.
ಊಟ ಅದು ತಿನ್ಲಕ್ಕ ಏನಾನ ಇಲಿ ತಿನ್ಲಕ್ಕ ಏನಾನ ಅದು ಇಲಿ ಕೆಳಗೆ ಇಟ್ಟಿದ ಮ್ಯಾಗನೇ ಇಲಿ ತಿನ್ಲಕ್ಕ ಹೋಗ್ತದೆ.
ಹೌದು ಹೌದು. ಹ್ಞೂ ಹ್ಞೂ.
ಅದು ಒಳಗಿದ್ದರೆ ತಿನ್ಲಕ್ಕ ಬರಲ್ಲ. ಅದು
ಅಂದರೆ ಮಣಿ ಕೆಳಗೆ ಇಡೋದು ಮತ್ತು ಮಣಿ ಒಳಗೆ ಹೋಗೋದು ಯಾವ ರೀತಿ ಸ್ವಲ್ಪ ಹೇಳ್ತೀರಿ?
ಅದು ಬಾಯಿ ತೆರಿತದ. ಬಟ್ ಯಾಕಂದರೆ ಮಣಿ ತೆರೆಯೋ ಟೈಮ್ದಾಗ ಅಂದರೆ ನೈಟು ಒಂದು ಗಂಟೆಗೆ ಸುಮಾರು ಹನ್ನೆರಡು ಗಂಟೆಗೆ ನೈಟ್ ಕತ್ತಲು ಟೈಮ್ದಾಗ ಹೊರಗೆ ತೆಗಿತದೆ ಅದು.
ನಾಗರಾವು ಎಡಿ ಮೇಲೆ ಇರ್ತದೆ ಮಣಿ, ಅದು ಕೆಳಗೆ ಹೆಂಗೆ ಇಡ್ತದೆ ಮತ್ತು ಅದು ಮತ್ತೆ ಮ್ಯಾ ಮೇಲೆ ಹೆಂಗೆ ತಗೋತದೆ?
ಹ್ಞೂ. ಎಡೆ ಅಂದರೆ ಈಗ ಕಿಲಿ ಗ್ಯಾಪ್ ಬರ್ತದೆ, ಅದರ್ನಿಂತನೇ ಎಳೆ ಮ್ಯಾಗ ಹೋಗ್ತದೆ.
ಹಾಂ. ಹ್ಞೂ
ಕಿಲಿ ಅದು ಬಾಯಿಗೆ ಹೋಗ್ತದೆ.
ಹ್ಞೂ.
ಎಳೆಗಂದರೆ ಕಿಲಿ ಮ್ಯಾಗ ಹೋಗ್ಲಕ್ಕ ಇದು ಇರ್ತದೆ ಅದಕ್ಕೆ. ಅದು ಶಕ್ತಿ.
ಈಗ ನೀವು ಸುಮಾರು ನಾ ಐದು ಸಾವಿರ ಹಾವುಗಳನ್ನ ಹಿಡಿದಿರಿ.
ಹ್ಞೂ.
ನಾಗರ ಹಾವು ಆಯಿತು, ಬೇರೆ ಬೇರೆ ಥರದ ಹಾವು ಆಯಿತು.
ಎಲ್ಲ ಹಾವು ಆಯ್ತು.
ಈ ಐದು ಸಾವಿರ ಹಾವುಗಳದಾಗ ಒಂದನ್ನು ಸಿಕ್ಕದ ನಿಮ್ಗೆ ಮಣಿ ಇದ್ದ ನಾಗರಾವು ನೋಡಿದಿ?
ಒಂದು ಒಂದು ಹಾವು ನೋಡಿದ್ದೆ ನೋಡಿ ನಾನು.
ಹ್ಞೂ.
ನೋಡಿದ್ದೆ ನಾನು, ಸಮೀಪ ಹೋಗಿಲ್ಲ. ಅದ್ರ ಸಮೀಪ ಏನಿಲ್ಲ ಅಂದ್ರೆ ಏನು ಹತ್ತು ಇಪ್ಪತ್ತು ಹಾವು ಇರ್ತವೆ. ಒಂದೊಂದು ಏನಿಲ್ಲ ಅಂದ್ರೆ ಏನು ಪೈರೆ ಥರ ಕೈ ಕೊತ್ತ ಇರ್ತವೆ.
ಸುಮ್ಮ ಪೈರೆ ಪೈರೆ ಥರ ಅದು ಅವನ್ನ ಕಾಯ್ಕೊತ ಇರ್ತದೆ. ಹ್ಞೂ.
ಅದಕ್ಕೆ ಏನೇನು ಆಗಿ ಸತ್ತೋಗಿದ್ರೆ ಏನೇ ಮತ್ತು ಬೇರೆ ಹಾವು ತೋತವೆ.
ಹೌದಾ.
ಅದ್ರ ಸಮೀಪ ತಿರುಗಾಡಿದ ಹಾವು
ಈಗ ಆ ಮನೇಲಿಂತ ಮನುಷ್ಯರಿಗೆ ಉಪಯೋಗಗಳು ಏನನ್ನಾವ?
ಅದ್ರ ತೊಗೊಂಡು ಏನು ಉಪಯೋಗ ಇಲ್ಲ. ಒಂದು ಜೀವಿ ಸತ್ತು ಹೋಗ್ತದೆ. ಅದು ತೊಗೊಂಡಿದ್ರೆ ಆ ಜೀವಿ ಉಳ್ ಹೋಗ್ತದೆ.
ಹ್ಞೂ ಹ್ಞೂ.
ಮತ್ತು ಅವು ತೊಗೊಂಡಿದ್ದವ್ರ ಮನೆಗೇ ಹಾಳಾಗಿ ಹೋಗ್ತದೆ
ಅಯ್ಯೋ.
ಅಂಥದ್ದು ಅದು. ಯಾಕಂದರೆ ಅದು ದೇವರ ಸ್ಥಾನದಾಗೆ ಇರ್ತಾವೆ.
ಹ್ಞೂ.
ಅವು ಕೆಲವು ಟೈಮ್ದಾಗ ಮನುಷ್ಯರ್ಗೇನೆ ಆಗ್ಬೋದು.
ಹಾಂ.
ಅವು ದೇವರು
ಅಂದರೆ ಆ ಮನೆ ನಾವು ಮನುಷ್ಯರಾದವರು ನಾವು ಅದನ್ನು ತಗೋಬಾರ್ದು, ಉಪಯೋಗಿಸ್ಕೋಬಾರ್ದು, ಮುಟ್ಟಬಾರ್ದು.
ಹ್ಞೂ ಹ್ಞೂ ಮುಟ್ಟಬೇಡ್ದು. ಮುಟ್ಟಿ ಅದು ಭಕ್ಷ್ಯ ಇದು ಕಟ್ಕೋಬೇಡ್ದು ಪಾಪ.
ಕರೆಕ್ಟ್. ನಾಗರ ಹಾವು ಯಾವುದೇ ಹಾವು ಆಗಲಿ ಈಗ ಕೆಲವೊಬ್ಬರು ಮನೆಯಲ್ಲಿ ಬಂದರೆ ಹೊಡಿತಾರೆ, ಅಂಥವ್ರಿಗೆ ನೀವು ಏನು ಹೇಳ್ತೀರಿ?
ಹೊಡಿಬ್ಯಾಡ್ದು. ಹೊಡಿಬ್ಯಾಡ್ದು. ನಾನು ನಂಬರ್ ಕೊಡ್ತೀನಿ, ಫೋನ್ ಮಾಡಿರಿ, ಬರ್ತೀನಿ, ಬಂದು ತೊಗೊಂಡೋಗಿ ಫಾರೆಸ್ಟಾಗ ಹೋಗಿ ಬಿಟ್ಟು ಬರ್ತೀನಿ ಅಂತ ಹೇಳ್ತೀನಿ.
ಹ್ಞೂ ಹ್ಞೂ Okay, thank you.
ಇಂಥವು ಏನಿರ್ತಾವೆ ಇದು ಹಿಂಗೆ ತೊಗೋತೀನಿ, ತೊಗೊಂಡು ಹಿಂಗೆ ಸುಟ್ಕೊಂಡದಲ್ಲ, ಸುಟ್ಕೊಂಡಿದ್ರೆ ಏನೇನು ಮಾಡ್ತದೆ, ಹಿಂಗೆ ಫುಲ್ಲು ಬಿಚ್ಚುತ್ತೀನಿ ನೋಡು, ಕೈ ಎಲ್ಲ ಎಡೆ ಗಿಡೆ ಎಲ್ಲ ಬಿಚ್ಚುತ್ತೀನಿ.
ಹ್ಞೂ ಹೌದು. ಇಲ್ಲ. ಹ್ಞೂ ಹ್ಞೂ
ಈಗ ಅವು ಹಿಂಗೆ ಬಿಚ್ಚಿನಲ್ಲ, ಹಾಂ
ಹ್ಞೂ ಇದು ನಾವು ಸ್ವಲ್ಪ ಹಿಡ್ಕೋಬಹುದಾ?
ಹಿಂಗೆ ಬಿಚ್ಚಿದ ಮ್ಯಾಗ ನೀವು ಇಡೋದಕ್ಕೆ ಆಗಲ್ಲ, ಯಾಕಂದರೆ ಯಾವ ಟೈಮ್ದಾಗ ಯಾಕಡೆ ಬರ್ತದೆ ಗೊತ್ತಾಗಲ್ಲ.
ಹೌದಾ?
ಹ್ಞೂ
ಇಲ್ಲ, ನಾವು ಇಲ್ಲಿ ಹಿಡ್ಕೋಬಹುದಾ?
ಹಿಡ್ಕೊ ಹಿಂಗೆ, ಹಿಂಗೆ ಮ್ಯಾಗ ಬರ್ತದಂತ
ಅಲ್ಲ, ಸ್ವಲ್ಪ ಸ್ವಲ್ಪ ನಮ್ಗೆ ಅಂಜಿಕೆ ಆಗ್ತದೆ,
ಹಿಂಗೆ ಏನಾಗಲ್ಲ, ನೀ ಹಿಡ್ಕೊ,
ನಮ್ಗೆ ಅಂಜಿಕೆ ಆಗ್ತದೆ.
ಏನು ಅಂಜಿಕೆ ಏನು ಮಾಡಲ್ಲ, ಹಿಡ್ಕೊ.
ಹೌದಾ? ಗುಡ್.
ಅದು ಮ್ಯಾಗ ಬರೋ ಟೈಮ್ದಾಗ ಏನು ಮಾಡ್ಬೇಕು, ಹಿಂಗೆ ಕೆಳಗೆ ಅನ್ಬೇಕು, ಅಂದರೆ ಕೆಳಗೆ ಆಗ್ತದೆ, ಇಲ್ಲಾಂದರೆ ಮ್ಯಾಗ ಬರ್ತದೆ.
ಹೌದಾ? ಹ್ಞೂ
ಹಂಗೆ ಕೈಗೆ ಸುಟ್ಕೊಂಡು ಹೋಗ್ತದೆ, ಅವಾಗ ಇದು ಮಾಡ್ತದೆ.
ಹ್ಞೂ
ಬಿಡು, ಫಾರೆಸ್ಟ್ ಹಿಂಗೆ ಬಿಡಬೇಕು. ಇದು ಫಾರೆಸ್ಟ್ ಅದಲ್ಲ, ಇಂಥ ಜಾಗದಾಗ ಬಿಡಬೇಕು, ಹೋಗ್ತಾನೆ ಇರ್ತಾವೆ ನೋಡಿ ಎಷ್ಟು ಸ್ಪೀಡ್ ಹೋಯ್ತು.
Good good.